ಸ್ವರೂಪ ಸಂದರ್ಶನದ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಪ್ರಿಯ ವೀಕ್ಷಕರೇ, ಇಂದು ಆಹಾರದ ಪ್ರತಿ ಅಗುಳಿನ ಬೆಲೆ ಕುರಿತು ಒಂದು ವಿಷಯ ತಮ್ಮ ಮುಂದೆ ನಾನು ಪುರಾಣದಲ್ಲಿ ಕೇಳಿರುವುದನ್ನು ತಮ್ಮ ಮುಂದೆ ಹೇಳಬಯಸುತ್ತೇನೆ. ಮನುಷ್ಯನ ದೇಹ ಚಲನೆಯಲ್ಲಿರಬೇಕೆಂದರೆ ಅನ್ನ ಬೇಕು. ಅನ್ನದ ಮಹತ್ವ ಹಸಿದಾಗ ತಿಳಿಯುತ್ತದೆ. ಇಂಥ ಮಹಾಮಹಿಮೆಯುಳ್ಳ ಅನ್ನ ಮತ್ತು ಎಲ್ಲ ಧಾನ್ಯಗಳು ಭಗವಂತನನ್ನು ಪ್ರಾರ್ಥಿಸಿ ನಾವು ಹೇಗಾದರೂ ಮಾಡಿ ಮನುಷ್ಯನ ಹೊಟ್ಟೆಯಲ್ಲಿ ಸೇರಬೇಕು ಎಂದವು. ಪ್ರತ್ಯಕ್ಷನಾದ ಭಗವಂತ ನಿಮಗೆ ಏನು ವರಬೇಕು ಎಂದು ಕೇಳ್ತಾನೆ. ಆಗ ಧಾನ್ಯಗಳು ಹೇಳಿದವು, ಹೇ ದೇವಾ, ನಾವು ಹುಟ್ಟುತ್ತೇವೆ, ಬೆಳೆಯುತ್ತೇವೆ, ಬೆಳೆದ ಧಾನ್ಯದ ಕಾಳುಗಳಾಗಿ ಮತ್ತೆ ಬೀಜವಾಗಿ ಮತ್ತೆ ಮೊಳಕೆಯೊಡೆದು ಸಸಿಯಾಗಿ ಬೆಳೆದು ಮತ್ತೆ ಧಾನ್ಯವಾಗಿ ಹೀಗೆ ಪುನರಾವರ್ತನೆ ಆಗುತ್ತದೆ. ಹಾಗಾದರೆ ಭಗವಂತ ನಮಗೆ ಮೋಕ್ಷ ಯಾವಾಗ ಎಂದು ಧಾನ್ಯಗಳೆಲ್ಲ ಕೇಳಿದವು. ಭಗವಂತ ಹೇಳಿದ, ಯಾವ ರೈತ ಆಹಾರಕ್ಕಾಗಿ ನಿಮ್ಮನ್ನು ಬೆಳೆಯುತ್ತಾನೋ ಆ ಆಹಾರ ಧಾನ್ಯಗಳು ಮನುಷ್ಯನ ಹೊಟ್ಟೆ ಸೇರಿ ಅವನಿಗೆ ಹೊಟ್ಟೆ ತುಂಬಿ ಸಂತೋಷದಿಂದ ಭಗವಂತ ನೀನು ಇವತ್ತು ನನ್ನ ಹೊಟ್ಟೆ ತುಂಬಿಸಿರುವೆ, ಅನ್ನದಾತೋ ಸುಖೀಭವ ಎಂದು ಉದ್ಗರಿಸುತ್ತಾನೋ ಆಗ ನಿಮಗೆ ಮೋಕ್ಷ ದೊರೆಯುತ್ತದೆ, ಮತ್ತೆ ನೀವು ಬೀಜವಾಗಿ ಬೆಳೆಯುವುದಿಲ್ಲ ಎಂದು ಪರಮೇಶ್ವರ ಆ ದೇವರು ವರ ಕೊಡ್ತಾನೆ. ಇದರಿಂದ ಎಲ್ಲ ಧಾನ್ಯಗಳಿಗೂ ತುಂಬಾ ಸಂತೋಷವಾಯಿತು. ನಂತರದ ದಿನಗಳಲ್ಲಿ ರೈತ ಹೊಲ ಉತ್ತಿ ಬೀಜ ಬಿತ್ತಿ ಅವು ಮೊಳಕೆ ಒಡೆದು ಸಸಿಯಾದಾಗ ಮಡಿ ಮಾಡಿ ನೆಡುತ್ತಾನೆ. ಅವು ಬೆಳೆದು ದೊಡ್ಡವಾದಾಗ ಆಯಾ ಕಾಲಕ್ಕೆ ಸರಿಯಾಗಿ ಬಿಸಿಲು, ಮಳೆ, ಗಾಳಿ ಎಲ್ಲವನ್ನು ಭಗವಂತ ಕೊಟ್ಟ. ಹಾಗೆ ರೈತ ನಮಗೆ ಗೊಬ್ಬರ ಹಾಕಿ ಪೋಷಿಸಿ ಆರೈಕೆ ಮಾಡಿ ಬೀಜ ಮೊಳೆತು ಸಸಿಯಾಗಿ ಸೊಂಪಾಗಿ ಎತ್ತರವಾಗಿ ಬೆಳೆದು ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಆನಂದದಿಂದ ತೊನೆದಾಡುತ್ತಾ ಭಗವಂತನಲ್ಲಿ ಪ್ರಾರ್ಥಿಸಿದವು. ಓ ಭಗವಂತ, ನಿನ್ನ ಕರುಣೆಯಿಂದ ಮಳೆ ಬಿಸಿಲುಗಳನ್ನು ಲೆಕ್ಕಿಸದೆ ರೈತನ ಮುತುವರ್ಜಿಯಲ್ಲಿ ನಾವು ಚೆನ್ನಾಗಿ ಬೆಳೆದಿದ್ದೇವೆ. ಈಗ ನೀನು ನಮ್ಮ ಮೈತುಂಬ ಧಾನ್ಯವನ್ನು ತುಂಬು, ಏಕೆಂದರೆ ಬಹಳ ಹಿಂದೆ ನೀನು ಹೇಳಿದ್ದೆ ಎಲ್ಲಾ ಜನ್ಮಗಳಿಗಿಂತ ಮಾನವ ಜನ್ಮ ಶ್ರೇಷ್ಠ ಎಂದು. ಹಾಗೆ ಹಸಿದ ಮಾನವ ನಮ್ಮನ್ನು ಆಹಾರವಾಗಿ ತಿಂದು ನಾವು ಅವನ ಹೊಟ್ಟೆಯನ್ನು ಸೇರಿದಾಗ ನಮಗೆ ಮೋಕ್ಷವಾಗುತ್ತದೆ ಎಂದು ನಮಗೆ ವರ ಕೊಟ್ಟಿರುವೆ. ಅದರಂತೆ ನಾವು ರೈತನಿಗೆ ಆಹಾರವಾಗುವಂತೆ ಅನುಕೂಲ ಮಾಡಿಕೊಡು ಎಂದು ಬೇಡುತ್ತವೆ. ಭಗವಂತ ನಕ್ಕು ಬೆಳೆದ ಗಿಡಗಳ ಮೈತುಂಬ ಧಾನ್ಯ ತುಂಬಿದನು. ಬೆಳೆಗಳು ರೈತ ಯಾವಾಗ ನಮ್ಮನ್ನು ಕೊಯ್ಲು ಮಾಡುತ್ತಾನೋ, ಯಾವಾಗ ಮನೆಗೆ ಕರೆದುಕೊಂಡು ಹೋಗುತ್ತಾನೋ ಎಂದು ಹಾತೊರೆಯುತ್ತವೆ. ಹಾಗೆ ಧಾನ್ಯಗಳನ್ನು ಕೊಯ್ಲು ಮಾಡಿ ಚೀಲದಲ್ಲಿ ತುಂಬಿಸಿ ರೈತನ ಮನೆಗೆ ಹೋಗಿ ಉಗ್ರಾಣದಲ್ಲಿ ಇಟ್ಟಾಗ ಮತ್ತೂ ಖುಷಿ ಪಡುತ್ತಾ ನಮ್ಮಲ್ಲಿ ಯಾರನ್ನು ಮೊದಲು ಆಹಾರವಾಗಿ ಸೇವಿಸುತ್ತಾನೋ ಎಂದು ಕಾತುರದಿಂದ ಕಾಯುತ್ತಾ ಇರುತ್ತವೆ. ರೈತ ಉಗ್ರಾಣದಲ್ಲಿ ಓಡಾಡುವಾಗ ಮೂಟೆಗಳ ಮೇಲೆ ಕೈ ಆಡಿಸಿದಾಗ ನನ್ನ ಹತ್ತಿರ ಬಂದ, ಇಲ್ಲ ನನ್ನ ಹತ್ತಿರ ಬಂದ, ಈ ದಿನ ನನ್ನನ್ನೇ ಉಪಯೋಗಿಸುತ್ತಾನೆ ಎಂದು ಮಾತಾಡಿಕೊಳ್ಳುತ್ತವೆ. ರೈತ ಯಾವುದಾದರೂ ಒಂದು ಮೂಟೆಯನ್ನು ಮೊದಲು ಒಯ್ದಾಗ ಉಳಿದ ಮೂಟೆಗಳು ಕಾಯುತ್ತಾ ಇರುತ್ತವಂತೆ. ಒಂದು ದಿನ ರೈತ ಧಾನ್ಯದ ಮೂಟೆಯನ್ನು ಕೊಂಡು ಹೋಗಿ ಅನ್ನ ಮಾಡಿ ಭೋಜನ ಸೇವಿಸಿದಾಗ ಹೊಟ್ಟೆ ಸೇರಿದ ಆಹಾರಗಳು ಬಹಳ ಆನಂದದಿಂದ ಹಸಿದವನ ಹೊಟ್ಟೆ ಸೇರಿ ನಮಗೆ ಮೋಕ್ಷ ಸಿಕ್ಕಿತು ಎಂದು ಖುಷಿ ಪಡುತ್ತವೆ.
ಆದರೆ ಎಲೆಯ ಸುತ್ತ ಅಥವಾ ತಟ್ಟೆಯ ಅಕ್ಕಪಕ್ಕ ಒಂದಷ್ಟು ಚೆಲ್ಲಿದ ಅಗುಳುಗಳು ಬೇಜಾರು ಮಾಡಿಕೊಂಡು, ಅಯ್ಯೋ ನಮ್ಮ ಸ್ಥಿತಿ ಅತಂತ್ರವಾಯಿತು, ಹಸಿದ ಹೊಟ್ಟೆಗೆ ಸೇರಿದ ಧಾನ್ಯಗಳು ಯಾವ ಪುಣ್ಯ ಮಾಡಿದ್ದವೋ, ನಾವು ಇನ್ನೂ ಎಷ್ಟು ಕಾಲ ಕಾಯಬೇಕು, ಮತ್ತೆ ಬೀಜವಾಗಿ, ಸಸಿಯಾಗಿ, ಧಾನ್ಯವಾಗಿ, ಆಹಾರವಾಗಿ ಹೊಟ್ಟೆ ಸೇರಿ ಮೋಕ್ಷ ದೊರೆಯುವುದು ಯಾವಾಗಲೋ ಎಂದು ಸರದಿಯಾಗಿ ಕಾಯುತ್ತವಂತೆ. ಒಂದೊಂದು ಆಹಾರ ಧಾನ್ಯ ಕಾಳುಗಳು ಹಸಿದವರ ಹೊಟ್ಟೆ ಸೇರಿ ಮೋಕ್ಷ ಪಡೆಯಲು ಕಾಯುತ್ತಾ ಇರುತ್ತವಂತೆ. ಹಿರಿಯರು ಹೇಳುತ್ತಿದ್ದರು, ಆಹಾರ ತಿನ್ನುವಾಗ ಒಂದಗಳು ಚೆಲ್ಲಬೇಡಿ, ಜೂಗರಿಸುತ್ತಾ, ಕೈ ಒಣಗುವ ತನಕ ಮಾತನಾಡುತ್ತಾ, ಎಲ್ಲೋ ನೋಡುತ್ತಾ ಆಹಾರ ತಿನ್ನಬಾರದು, ಎಲೆಯ ಮೇಲೆ ಆಹಾರವನ್ನು ಒಣಗಿಸಬೇಡಿ, ಊಟಕ್ಕಾಗಿ ನಾವು ಕಾಯಬೇಕು, ಊಟವನ್ನು ಕಾಯಿಸಬಾರದು. ಆಹಾರ ಸೇವಿಸುವಾಗ ಇದು ಚೆನ್ನಾಗಿಲ್ಲ, ಅದು ಸೇರಲ್ಲ, ದಿನ ಒಂದೇ ತರಹದ ಅಡುಗೆ ಎಂದು ಮುಖ ಸಿಂಡರಿಸಿಕೊಂಡು ಊಟ ಮಾಡುವುದು, ಮಧ್ಯದಲ್ಲೇ ಬಿಟ್ಟು ಏಳುವುದು, ಆಹಾರವನ್ನು ಕೋಳಿ ಕೆದಕಿದಂತೆ ಕೆದಕುತ್ತಿರುವುದು, ತಟ್ಟೆಯ ಸುತ್ತಲೂ ಬಿಟ್ಟು ಮಧ್ಯದ್ದು ಮಾತ್ರ ತಿನ್ನುವುದು, ಸಿಟ್ಟು ಬಂದಾಗ ಊಟದ ತಟ್ಟೆ ತಳ್ಳುವುದು, ಎತ್ತಿ ಕುಕ್ಕುವುದು, ನಿಂತುಕೊಂಡು ತೊಡೆಯ ಮೇಲೆ ಇಟ್ಟುಕೊಂಡು ತಿನ್ನುವುದು ತಪ್ಪು. ಭೋಜನ ಮಾಡುವುದು ಒಂದು ಯಜ್ಞವಿದ್ದಂತೆ, ಕ್ರಮವಾಗಿ ಊಟ ಮಾಡಬೇಕು ಎಂಬುದನ್ನು ತಿಳಿಸುತ್ತಿದ್ದರು. ಹಾಗೆ ಅಕಸ್ಮಾತ್ ಹೆಚ್ಚಾದರೆ ಅದನ್ನು ಹೊರಗೆ ಮಣ್ಣಿನ ಮೇಲೆ ಅಥವಾ ಚರಂಡಿಗೆ ಹಾಕದೆ ಒಂದು ಕಲ್ಲು ಅಥವಾ ಮರದ ತುಂಡು ಪಾತ್ರೆಯಲ್ಲಿ ಹಾಕಿ ಪಕ್ಕದಲ್ಲಿ ಸ್ವಲ್ಪ ನೀರು ಇಟ್ಟರೆ ಹಸಿದು ಬಾಯಾರಿಕೆಯಿಂದ ಬರುವ ಪ್ರಾಣಿಗಳು, ಪಶು ಪಕ್ಷಿಗಳು ತಿನ್ನುತ್ತವೆ. ಆಹಾರವನ್ನು ಯಾವತ್ತೂ ಚೆಲ್ಲಬಾರದು, ಒಂದೊಂದು ಅಗುಳಿಗೂ ಲೆಕ್ಕವಿದೆ ಎಂದು ಹಿಂದಿನಿಂದಲೂ ಹಿರಿಯರು ಹೇಳುತ್ತಲೇ ಬಂದಿದ್ದಾರೆ. ದೇವಿ ಸರ್ವ ವಿಚಿತ್ರ ರತ್ನ ರಚಿತ, ದಾಕ್ಷಾಯಣಿ ಸುಂದರಿ, ವಾಮ ಸ್ವಾದುಪಯೋದರ ಪ್ರಿಯಕರಿ, ಸೌಭಾಗ್ಯ ಮಹೇಶ್ವರಿ, ಭಕ್ತಾಭಿಷ್ಟಕರಿ, ಸದಾಶುಭಕರಿ, ಕಾಶೀಪುರಾಧೀಶ್ವರಿ, ಭಿಕ್ಷಾಂ ದೇಹಿ, ಕೃಪಾವಲಂಬನಕರಿ, ಮಾತಾ annapurneswari. ಈ ವಿಡಿಯೋ ಇಷ್ಟ ಆದರೆ ತಪ್ಪದೇ ಶೇರ್ ಮಾಡಿ. ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು.